ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕನವರ ವಚನ ಹಾಗೂ ಅದರ ಭಾವಾರ್ಥವನ್ನ ತಿಳಿಯೋಣ. ತನುವಿನ ಸತ್ವವ ನಿಲ್ಲಿಸಿತ್ತು, ಮನದ ವಿರಕ್ತಿಯ ಕೆಡಿಸಿತ್ತು. ತನುವಿನ ಸತ್ವವ ನಿಲ್ಲಿಸಿತ್ತು, ಮನದ ವಿರಕ್ತಿಯ ಕೆಡಿಸಿತ್ತು, ಘನವ ಕಾಣಲೀಯದು ದುಃಖ. ಅರಿಹಿರಿಯರ ತರಕಟ ಕಾಡಿತ್ತು, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಮರೆಗೊಂಡ ಸಂಸಾರದ ತೆರೆ ಎನ್ನ ಬರಲೀಯದಯ್ಯ. ತನುವಿನ ಸತ್ವವ ನಿಲ್ಲಿಸಿತ್ತು, ಮನದ ವಿರಕ್ತಿಯ ಕೆಡಿಸಿತ್ತು, ಘನವ ಕಾಣಲೀಯದು ದುಃಖ. ಅರಿಹಿರಿಯರ ತರಕಟ ಕಾಡಿತ್ತು, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಮರೆಗೊಂಡ ಸಂಸಾರದ ತೆರೆ ಎನ್ನ ಬರಲೀಯದಯ್ಯ. ಸಂಸಾರದ ಪರಿಣಾಮದ ವಿವರಣೆ ಇಲ್ಲಿದೆ. ಸಂಸಾರದಿಂದಾಗಿ ಶರೀರ ಸೊರಗುತ್ತದೆ, ಶಕ್ತಿಹೀನವಾಗುತ್ತದೆ. ಸಂಸಾರದ ವ್ಯಾಮೋಹದಿಂದಾಗಿ ಮನಸ್ಸಿನ ವಿರಕ್ತಿ ನಾಶವಾಗಿ ಅನುರಕ್ತಿಯನ್ನ ಬೆಳೆಸುತ್ತದೆ. ಸಂಸಾರದ ದುಃಖ ದುಮ್ಮಾನಗಳಿಂದ ಘನವಾದ ನಿಲುವು ನಿಲುಕುವುದಿಲ್ಲ. ಸಂಸಾರದ ತಾಪತ್ರಯವು ಅರಿ ಹಿರಿಯರು ಬಲ್ಲಿದರಾದ ಹಿರಿಯರನ್ನ ಸಹ ತರಕಟ ಅಂದರೆ ಒಂದೇ ಸವನೆ ಕಾಡುವುದು. ಸಂಸಾರಿಯಾದವನು ದೇವರನ್ನ ಮರೆತರೆ ಸಂಸಾರ ಸಾಗರದ ತೆರೆಗಳು ಅವನನ್ನ ಅಪ್ಪಳಿಸುವವು, ಸುಖವಾಗಿ ಬಾಳಗೊಳಿಸವು. ತನುವಿನ ಸತ್ವವ ನಿಲ್ಲಿಸಿತ್ತು, ಮನದ ವಿರಕ್ತಿಯ ಕೆಡಿಸಿತ್ತು, ಘನವ ಕಾಣಲೀಯದು ದುಃಖ. ಅರಿಹಿರಿಯರ ತರಕಟ ಕಾಡಿತ್ತು, ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಮರೆಗೊಂಡ ಸಂಸಾರದ ತೆರೆ ಎನ್ನ ಬರಲೀಯದಯ್ಯ, ಎನ್ನ ಬರಲೀಯದಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.